ಯಾರು ಹೇಳಿರೋದು?
ದರ್ಶನ್ ಅವ್ರ ಫ್ಯಾನ್ಸು.
ದರ್ಶನ್ ಅವರು ನಿನ್ನೆ ಹೇಳಿದಾರ?
ದರ್ಶನ್ ಫ್ಯಾನ್ಸ್
ಓಕೆ, ಏನಂತ ಹೇಳಿದ್ದಾರೆ?
ಅವರು ಬೇರೆ ಬೇರೆ ಶಬ್ದಗಳಿಂದ ಅವರು ಹಾಕಿದ್ದಾರೆ.
ಯಾರಿಗೆ ಹೇಳಿರೋದು?
ನಾವು ನಮ್ಮ ಹೆಣ್ಮಕ್ಕಳಿಗೆ
ಮಾತಾಡಿರೋಂಥ ಮಹಿಳೆಯರಿಗೆ, ನಮ್ಮಂಥ
ಓಕೆ, ಹಾ,
ಕಮೆಂಟ್ಸ್ ಹಾಕಿರೋದು.
ಮಹಿಳೆಯರು.
ಓಕೆ. ಅಂದ್ರೆ ಯಾವಾಗ ನಿನ್ನೆ ಗೌಡ್ತಿಯರ
ಹೌದು,
ಹಾಂ ಹಾಂ ಅಂತ ಹಾಂ
ಸಂಘದವರು ಕಂಪ್ಲೇಂಟ್ ಕೊಡ್ತಾರೆ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ಪರವಾಗಿ, ದರ್ಶನ್ ಅವರ ವಿರುದ್ಧವಾಗಿ ರೊಚ್ಚಿಗೆದ್ದು ಕಂಪ್ಲೇಂಟ್ ಕೊಡ್ತಾರೆ. ಸೊ ಅವರ ವಿರುದ್ಧ ದರ್ಶನ್ ಅವರ ಅಭಿಮಾನಿಗಳು, ಅಂದ್ರೆ ಹೆಣ್ಣು ಮಕ್ಕಳಿಗೆ ದರ್ಶನ್ ಅವರ ಅಭಿಮಾನಿಗಳು ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ.
ನಡ್ಕೊಂಡು ಹಾಕಿದ್ದಾರೆ.
ಇಲ್ಲ ಇಲ್ಲ, ಅಭಿಮಾನಿಗಳಂದ್ರೆ ಮಹಿಳೆಯರು ಏನಂದ್ರೆ, ಯಾಕೆ ಸರ್ ಈ ಥರ ನೀವು ಮಾತಾಡಿದ್ದೀರಾ ಅಂತ ಕೇಳಿದ್ದದಕ್ಕೆ, ನೀನ್ ಯಾವಳೆ ಮುಚ್ಕೊಂಡಿರೆ ಅಲ್ಲಿ ಮನೆಯಲ್ಲಿ ಪಾತ್ರೆ ತೊಳ್ಕೊಂಡು ಇದನ್ನ ಕೇಳಕ್ ನೀನ್ ಯಾವಳೆ ಅಂತ ಎಲ್ಲ ಕಾಮೆಂಟ್ ಮಾಡಿದಾರೆ ಲೇಡೀಸ್ಗೆಲ್ಲ. ಅವ್ರ
ಓಕೆ.
ನಮಗೆ ಪಾತ್ರೆ ತೊಳೆಯೋದು ಗೊತ್ತು ಮೇಡಮ್, ಪಾತ್ರೆ ತೊಳೆಯೋದು ಗೊತ್ತು ನಮಗೆ, ಹೋರಾಟ ಮಾಡೋದು ಗೊತ್ತು.
ಅಭಿಮಾನಿಗಳೆಲ್ಲ ಇದೇ ಥರನಾ?
ಯಾವ್ದು ತಪ್ಪು ಯಾವ್ದು ಸರಿ ಅನ್ನೋದನ್ನ ನಾವು ಕೇಳಿ ಅದನ್ನ ಪ್ರಶ್ನೆನ ಕೇಳ್ತಾ ಇದೀವಿ, ಅದಕ್ಕೆ ಉತ್ತರ ಕೊಡಿ. ಪಾತ್ರೆ ತೊಳಿ ಬಟ್ಟೆ ಒಗಿ ಅಂತ ನೀವು ಹೇಳ್ಬೇಡ್ರಿ, ಅದು ನಮ್ಮ ಕರ್ತವ್ಯ, ಅದು ನಾವು ಮಾಡ್ತೀವಿ. ಅದನ್ನೂ ಮಾಡಿ ಇದನ್ನೂ ಮಾಡ್ತೀವಿ. ಅಂದರೆ ನೀವು ಮಾಡ್ತಾ ಇರೋ ತಪ್ಪು ಅಂತ ಕೇಳಿದ್ರೆ ನಾವು ಎಲ್ಲಿರಬೇಕು ಅಲ್ಲಿರಬೇಕು, ಮತ್ತೆ ನಾವು ಮುಂದೆ ಬಂದು ಕೇಳಬಾರದು.